ಮೈಸೂರು ನಗರದ ಬಿಬಿ ಮೋಟಾರ್ ಅವರಿಂದ ನೂತನವಾದ ಎಲೆಕ್ಟ್ರಿಕ್ ವಾಹನಗಳ ಬಿಡುಗಡೆ ಸಮಾರಂಭವನ್ನ ಮೈಸೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ಏರ್ಪಡಿಸಲಾಗಿತ್ತು. ಬಜಾಜ್ ಎಲೆಕ್ಟ್ರಿಕ್ ವಾಹನಗಳನ್ನು ಪ್ರಯಾಣಿಕರು ಮತ್ತು ಸರಕು ಸಾಗಣೆಗೆ ಸಂಬಂಧಿಸಿದಂತೆ ಗ್ರಾಹಕರಿಗೆ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ಹೊಸ ತಂತ್ರಜ್ಞಾನದೊಂದಿಗೆ ತಯಾರಿಸಲ್ಪಟ್ಟಿದ್ದು, ಮೈಸೂರು ನಗರದ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಸಿ ದೇವಿಕಾರವರು ಅನಾವರಣಗೊಳಿಸಿದರು.
ಅದು ಒಂದೇ ಬಾರಿಯ ಚಾರ್ಜ್ನಲ್ಲಿ. ಇದರಲ್ಲಿದೆ ಆನ್ ಬೋರ್ಡ್ ಚಾರ್ಜರ್. ಇದು ಒಳಗಿನ ಬ್ಯಾಟರಿ ಜೊತೆ ಬೆಸೆದಿದೆ. ಹಾಗಾಗಿ ಬೇರೆ ಚಾರ್ಜರ್ ತೆಗೆದುಕೊಂಡು ಹೋಗುವ ಅಗತ್ಯವಿಲ್ಲ. ಟೂ ಸ್ಪೀಡ್ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಇದು ನೀಡುತ್ತೆ ಪ್ರತಿ ರೋಡ್ನಲ್ಲೂ ಎಕ್ಸ್ಟ್ರಾ ಕಿಲೋಮೀಟರ್ ಮತ್ತು ಉತ್ತಮ ಗ್ರೇಡಬಿಲಿಟಿ.
ಲೋಕಾರ್ಪಣೆ ಮಾಡಿರೋ ಅಂಥ ಬಜಾಜ್ ಕಂಪನಿಯ ಈ ಮ್ಯಾಕ್ಸಿಮಾ ಮತ್ತು ಆರ್ ಇ ವೆಹಿಕಲ್ ಇದು ಇನಾಗ್ರೇಷನ್ ಏನು ಮಾಡಿದ್ದಾರೆ, ಅದು ಸಕ್ಸಸ್ಫುಲ್ ಆಗಲಿ. ಎಲ್ಲರೂ ವೆಹಿಕಲ್ನ ತಗೊಂಡು ಮಾ ಇದು ಮಾಲಿನ್ಯ ಮುಕ್ತ ನಮ್ಮ ಮೈ ಸಾಂಸ್ಕೃತಿಕ ನಗರಿ ಮೈಸೂರನ್ನ ಮಾಲಿನ್ಯ ಮುಕ್ತವಾಗಿ ಮಾಡಲಿ ಅಂತ ಹೇಳಿ ಅವ್ರಿಗೆ ಕಂಪನಿಯವ್ರಿಗೆ ಶುಭ ಕೋರ್ತಾ, ಜನಸಾಮಾನ್ಯರಿಗೂ ಪ್ರತಿಯೊಬ್ಬರಿಗೂ ಗ್ರ ನಾನು ವೆಹಿಕಲ್ ತಗೊಳ್ಳಿ ಅಂತ ಹೇಳಿ ಅವ್ರಿಗೆ ಉತ್ತೇಜನ ಕೊಟ್ಕೊಂಡು.
ಇವತ್ತು ಮೈಸೂರು ಜನತೆಗೆ ನಾವು ಬಜಾಜ್ ಕಡೆಯಿಂದ ಪ್ರಪ್ರಥಮ ಬಾರಿಗೆ ಒಂದು ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಪ್ಯಾಸೆಂಜರು ಮತ್ತು ಗೂಡ್ಸ್ ಕ್ಯಾರಿಯರ್ ಎರಡರಲ್ಲೂ ಸಮೇತ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಒಂದು ಆರನೇ ಕಡೆ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಮಂಗಳೂರು, ಉಡುಪಿ, ಶಿವಮೊಗ್ಗ, ಹುಬ್ಬಳ್ಳಿ ಮತ್ತು ಗುಲ್ಬರ್ಗದಲ್ಲಿ ಮಾಡಿದ್ವಿ. ಈಗ ಇವತ್ತಿನ ದಿವಸ ನಾವು ಇದನ್ನು ಪಾದಾರ್ಪಣೆ ಮಾಡ್ತಾ ಇದ್ದೀವಿ ಎಲೆಕ್ಟ್ರಿಕ್ ವೆಹಿಕಲ್. ಇದ್ರ ಇದ್ರ ಫೀಚರ್ಸ್ ಏನಂತ ಹೇಳಿದ್ರೆ, ಫಸ್ಟಿಗೆ ಇದರಲ್ಲಿರ್ತಕ್ಕಂಥ ಒಂದು ಬ್ಯಾಟ್ರಿ ರೇಂಜ್. ಇದು ನೈನ್ ಇದು ಪ್ಯಾಸೆಂಜರ್ ಬಂದು ನೈನ್ ಕಿಲೋಮೀಟ್ರ್, ಗೂಡ್ಸ್ ಕ್ಯಾರಿಯರ್ ಒಂದು ಟ್ವೆಲ್ ಕಿಲೋಮೀಟ್ರ್ ಬ್ಯಾಟ್ರಿ ಇದೆ. ಇದರ ಸಮಯ ನಿಮ್ಗೆ ಏನಿಲ್ಲ ಅಂತ ಹೇಳಿದ್ರೆ ಒಂದು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಒಂದು ರೇಂಜ್ ಕೊಡುತ್ತೆ. ಇವತ್ತಿನ ಕಸ್ಟಮರ್ಗೆ ಅದು ರೇಂಜ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇದರಲ್ಲಿ ಒಂದು ಆನ್ಬೋರ್ಡ್ ಚಾರ್ಜರ್ ಅಂತ ಹೇಳಿದ್ದೀವಿ. ಈ ಒಂದು ಇದು ವೆಹಿಕಲ್ ವಿಶೇಷತೆಯೇ ಅದು. ಇದು ಚಾರ್ಜರ್ ನೀವು ವೆಹಿಕಲ್ ಒಳಗಡೆ ಇರೋದ್ರಿಂದ ಚಾರ್ಜರ್ ಡ್ಯಾಮೇಜ್ ಆಗೋದಾಗಲಿ ಹಾಳಾಗೋದಾಗಲಿ ಅದು ಯಾವುದೂ ಸಮೇತ ಇದ್ರಲ್ಲಿ ಅಂತರಲ್ಲ. ಥರ್ಡ್ ಒಂದು ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಇದ್ದೀವಿ. ಫಾರ್ ಎಕ್ಸಾಂಪಲ್, ನೀವು ಇದರ ಅಪ್ ಹತ್ತಬೇಕಾದ್ರೆ ಹಿಂದೆ ಬರ್ತಕ್ಕಂಥ ಪ್ರಾಬ್ಲಮ್ ಇಲ್ಲ. ನೀವು ಎಷ್ಟು ಬ್ರೇ ತಕ್ಷಣ ಹಾಗೇ ಮೂವ್ ಆಗ್ಬೋದು. ಜೊತೆಗೆ ನೀವು ರೀಜ ರೀಜನ್ರೇಟ್ ಬ್ರೇಕಿಂಗ್ ಅಂತ ಹೇಳ್ತೀವಿ. ಬ್ರೇಕ್ ಹಾಕಿದಂಗೆ ಸಮೇತ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇರುತ್ತೆ ನಿಮಗೆ. ಸೊ ಸಿ ವಿ ಶಾಫ್ಟ್ ಅಂತ ಒಂದು ಹೊಸ ಟೆಕ್ನಾಲಜಿ ಇದೆ. ಅದರಿಂದ ನಿಮಗೆ ಇದು ಮೇಂಟೆನೆನ್ಸು ಸಮೇತ ಕಮ್ಮಿ ಆಗುತ್ತೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಾವು ಐದು ವರ್ಷ ವಾರಂಟಿ, ಅರವತ್ತು ತಿಂಗಳ ವಾರಂಟಿ ಅಥವಾ one point two lakhs kilometre ತನಕ ನಾವು ಇದು ಕೊಡ್ತಾ ಇದ್ದೀವಿ. ಸೊ ಬಹಳಷ್ಟು ಒಂದು ಕಸ್ಟಮರ್ ಫ್ರೆಂಡ್ಲಿ ಆಗಿರ್ತಕ್ಕಂಥ ಕಸ್ಟಮರ್ ಈ ಒಂದು ವೆಹಿಕಲ್ ನಾವು ಲಾಂಚ್ ಮಾಡಿ ಆಲ್ರೆಡಿ ಒಂದು ವರ್ಷ ಆಯಿತು ಇಂಡಿಯಾದಲ್ಲಿ. ಈಗ ನಾವು ಲಾಂಚ್ ಮಾಡೋಕ್ಕೆ ಕಾರಣ ಬಹಳಷ್ಟು ಒಂದು ಬೇರೆ ಬೇರೆ ನಾರ್ತಲ್ಲಿ ಲಾಂಚ್ ಮಾಡಿದ್ವಿ. ಬೇರೆ ಬೇರೆ ಒಂದು ಕಸ್ಟಮರ ಅನುಕೂಲ ಏನಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಸ್ಟಮರ್ಸ್ ಇರ್ತಾರೆ ಎಲ್ಲ ಕಡೆ, ಅವ್ರಿಗೆ ಏನೇನು ಬೇಕು ಅದು ಅನುಕೂಲನ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ನಾವು ಇವತ್ತೊಂದು ಪ್ಯಾಕೇಜಾಗಿ ಕೊಡ್ತಾ ಇದ್ದೀವಿ ನಾವು ಇದು ಒಂದು ಮೈಸೂರು ಕಸ್ಟಮರ್ಗೆ ಇವತ್ತು. ಇದೇ ರೀತಿ ಸಮೇತ ಗೂಡ್ಸ್ ಕ್ಯಾರಿಯರ್ ಇದೆ, ಅದು ಸಮೇತ ಹನ್ನೆರಡು ಕಿಲೋ ಹನ್ನೆರಡು ಕಿಲೋಮೀಟರ್ ಬ್ಯಾಟ್ರಿ, ನೂರ ಎಂಬತ್ಮೂರು ಕಿಲೋಮೀಟರ್ ರೇಂಜ್ ಇದೆ. ಇಲ್ಲಿವರೆಗೆ ನಮ್ಮ ಮೈಸೂರು ಜನತೆಗಳು ನಮಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ.
ಸುಮಾರು ಏನಿಲ್ಲ ಅಂದ್ರೆ ನೈಂಟಿ ಪರ್ಸೆಂಟ್ ಮಾರ್ಕೆಟ್ ಶೇರ್ ಅಂತ ಹೇಳ್ತೀವಿ. ನೂರು ಗಾಡಿ ಇದ್ರೆ.
ಇದೇ ಸಂದರ್ಭದಲ್ಲಿ ಪ್ರಾದೇಶಿಕ ವಾಹನ ತಪಾಸಣಾಧಿಕಾರಿಯಾದ ಅನಂತರಾಮು, ದಕ್ಷಿಣ ವೃತ್ತದ ಉಪಾಧ್ಯಕ್ಷರಾದ ಅಸಲ್ ಚೋಪ್ರಾ, ಪ್ರಾದೇಶಿಕ ಮಾರಾಟ ವ್ಯವಸ್ಥಾಪಕರಾದ ರಾಘವೇಂದ್ರ, ಸ್ಥಳೀಯ ಮಾರಾಟ ವ್ಯವಸ್ಥಾಪಕರಾದ ವೆಂಕಟೇಶ್, ಸ್ಥಳೀಯ ಸೇವಾ ವ್ಯವಸ್ಥಾಪಕರಾದ ಮಲ್ಲೇಶ್ವರಂ ಮತ್ತಿತರರು ಭಾಗವಹಿಸಿದರು.